ಕಲಬುರಗಿ ಜಿಲ್ಲೆಯಿಂದ ಚಿತ್ತಾಪುರ ತಾಲೂಕಿನಿಂದ ಸಾಯಿಬಣ್ಣ ನಾರಾಯಣ್ ಪಟ್ಕೇರ್ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಕಲಬುರಗಿ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ. ಏನು ಕಲಬುರಗಿ ಅಂದರೆ ಸುಮ್ಮನೆ 800-900 kilometre approx I think ಕೆಲವು ಸರಿ ಎಷ್ಟಾಗ್ತದೆ?
ಹಾಂ, ಆಯ್ತು, 700 ಕಿಲೋಮೀಟ್ರ್.
700, 800 ಕಿಲೋಮೀಟ್ರ್ ದೂರದಿಂದ ಇವತ್ತು ನಮ್ಮ ಶೋರೂಮಿಗೆ ಬಂದಿದ್ದಾರೆ ಅಂದರೆ ನನಗಂತೂ ತುಂಬಾ ಖುಷಿ ಆಗ್ತದೆ. 700 ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಒಂದು ಬೈಕ್ ಪರ್ಚೇಸ್ ಮಾಡಲಿಕ್ಕೋಸ್ಕರ ನಮ್ಮ ನಂಬ್ಕೊಂಡು ಬಂದಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಆಲೋಚನೆ ಮಾಡಲೇಬೇಕು. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ ಮುರ ಎಂಬ ಪ್ರದೇಶದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ಕಲಬುರಗಿ ಜಿಲ್ಲೆಯಿಂದ ಚಿತ್ತಾಪುರ ತಾಲೂಕಿನಿಂದ ಸಾಯಿಬಣ್ಣ ನಾರಾಯಣ್ ಪಟ್ಕೇರ್ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಕಲಬುರಗಿ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ. ಏನು ಕಲಬುರಗಿ ಅಂದರೆ ಸುಮ್ಮನೆ 800-900 kilometre approx I think ಕೆಲವು ಸರಿ ಎಷ್ಟಾಗ್ತದೆ?
ಹಾಂ, ಆಯ್ತು, 700 ಕಿಲೋಮೀಟ್ರ್.
700, 800 ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಶೋರೂಮಿಗೆ ಬಂದಿದ್ದಾರೆ ಅಂದರೆ ನನಗಂತೂ ತುಂಬಾ ಖುಷಿ ಆಗ್ತದೆ. 700 ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಒಂದು ಬೈಕ್ ಪರ್ಚೇಸ್ ಮಾಡಲಿಕ್ಕೋಸ್ಕರ ನಮ್ಮ ನಂಬ್ಕೊಂಡು ಬಂದಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಆಲೋಚನೆ ಮಾಡಲೇಬೇಕು. ಸರ್, ನೀವು 700 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮಿಗೆ ಬರಲಿಕ್ಕೆ ಏನು ಕಾರಣ? ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸರ್ ನೀವೇನಂತೀರಾ ಸರ್? ಸರ್ ಮಾತಾಡಿ.
ನಮಸ್ತೆ ಎಲ್ರಿಗೂ. ನಾನು ಕಲಬುರಗಿಯಿಂದ ಬಂದಿರ್ತೇನೆ. ಇವರು ಯೂಟ್ಯೂಬಲ್ಲಿ ಚಾನಲ್ ನೋಡಿ ನೋಡಿ ಬಂದೇ ಇರ್ತೇನೆ. ಇವ್ರ ಗಾಡಿ ಚೆನ್ನಾಗಿದೆ. ಗಾಡಿ ಹೇಗೆ ತೋರಿಸಿದರೆ ಹಾಗೇ ಇದೆ, ಕಂಡೀಷನ್ನು ಹಾಗೇ ಇದೆ, ಮತ್ತು ಕಲರ್ನೂ ಹಾಗೇ ಇದೆ, ಏನೂ ಚೇಂಜ್ ಇಲ್ಲ. ಹಾಗಾಗಿ ಗಾಡಿ ರೇಟು ಕಮ್ಮಿ ಸಿಗುತ್ತೆ, ಹಾಗಾಗಿ ಇಲ್ಲಿಗೆ ಬಂದಿದ್ದೇನೆ.
ಸರ್, ನೀವು ಮಾಸ್ಟರ್ ಅಲ್ಲ ಸರ್? ಯಾವ ಶಾಲೆಯಲ್ಲಿ?
ಕಲಬುರಗಿ.
ಹಾಂ, ಕಲಬುರಗಿಯಲ್ಲಿ ಇವರು ಗೌರ್ಮೆಂಟ್ ಪ್ರೈವೇಟಾ ಸರ್? ಪ್ರೈವೇಟ್. ಕಲಬುರಗಿಯಲ್ಲಿ ಪ್ರೈವೇಟ್ ಶಾಲೆ ಇವರ ಮಾಸ್ಟರ್ ಆಗಿದ್ದಾರಲ್ಲ ಸರ್, ನಮಗೆ ತುಂಬ ಖುಷಿ ಆಗ್ತಿದೆ. ಹಾಗಾಗಿ ಸರ್, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೀವು ಎಷ್ಟು ದಿನಗಳಿಂದ ವಾಚ್ ಮಾಡ್ತಿದ್ದೀರಿ?
ನಾನು ಒಂದು ತಿಂಗಳಿಂದ ಮಾಡ್ತಾಯಿದ್ದೇನೆ ಅಷ್ಟೆ.
ಒಂದು ತಿಂಗಳಿಂದನಾ? ನಿಮ್ಮ ಫ್ರೆಂಡ್ ಒಬ್ಬರು ಬಸವರಾಜ್ ಸರ್ ಅಂತ, ಅವರಲ್ಲ ನಿಮ್ಮನ್ನು ಕಲಿಸಲಿಕ್ಕೆ ಅವರಲ್ಲ ಕಾರಣ?
ಹಾಂ, ಅವರೇ.
ಅವರು ಆಲ್ಮೋಸ್ಟ್ಲಿ ಎಷ್ಟು ವರ್ಷದಿಂದ ನೋಡ್ತಿದ್ರು?
ಬಸವರಾಜ್ ಸರ್ ಮಿನಿಮಮ್ 2ರಿಂದ 2 ವರ್ಷ ಆಗಿರ್ಬೋದು, 1ರಿಂದ 2 ವರ್ಷ.
ಒಂದೆರಡು ವರ್ಷ ಹತ್ರ ಹತ್ರ ಆಗ್ತಾ ಬಂತು ಅಷ್ಟೇ. ಓಕೆ, ಹಾಗೆ ಏನೇ ಇರಲಿ, ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ಕಲಬುರಗಿ ಜಿಲ್ಲೆಯಿಂದ ಚಿತ್ತಾಪುರ ತಾಲೂಕಿನಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮನ್ನು ನಂಬ್ಕೊಂಡು ಇವತ್ತು ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಸಾಯಿಬಣ್ಣ ನಾರಾಯಣ್ ಪಟೇಕರ್ ಸರ್ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕಲಬುರಗಿ ಜಿಲ್ಲೆಯಿಂದ ಚಿತ್ತಾಪುರ ತಾಲೂಕಿನಿಂದ ನಮ್ಮ ಶೋರೂಮಿಗೆ 700-800 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ ನೀವು ಆಲೋಚನೆ ಮಾಡಲೇಬೇಕು, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಆಲೋಚನೆ ಮಾಡಲೇಬೇಕು. ಹಾಗೆ ಇವತ್ತು ನಮ್ಮನ್ನು ನಂಬ್ಕೊಂಡು ಬಂದಿದ್ದಾರೆ ಅಂದರೆ, ಒಂದು 800 ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ ಅಂದರೆ ನಮಗಂತೂ ತುಂಬಾ ಖುಷಿ ಆಗ್ತದೆ. ಸರ್, ನಮ್ಮ ಶೋರೂಮ್ ಬಗ್ಗೆ ನೀವು ಬೇರೆ ಏನ್ ಹೇಳ್ತೀರಾ?
ಮೊಬೈಲಲ್ಲಿ ನೋಡಿದ ಹಾಗೆ ಇದೆ, ಮತ್ತೇನು ಚೇಂಜ್ ಇಲ್ಲ. ಚೆನ್ನಾಗಿದೆ, ಗಾಡಿ ಚೆನ್ನಾಗಿದೆ.
ಸರ್, ನಾವು ಕೊಟ್ಟ ರೇಟ್ ಬಗ್ಗೆ ನೀವೇನು ಹೇಳ್ತೀರಾ?
ಆ ರೇಟ್ನು ಚೆನ್ನಾಗಿದೆ ಸರ್.
ಹಾಂ.
ರೇಟ್ ನಾವು ಅಂದ್ಕೊಂಡ್ಕಿಂತ ಸ್ವಲ್ಪ ಕಡಿಮೆ, ಕಮ್ಮಿ ರೇಟಲ್ಲೇ ಕೊಟ್ಟಿದ್ದಾರೆ.
ಸರ್, ನೀವು ನಮ್ಮ ಶೋರೂಮಿಗೂ ನಿಮ್ಮ ಕಲಬುರಗಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಸರ್ ನಿಮಗೆ?
ಹಾಂ.
ಅಂದರೆ ನಿಮಗೆ ಎಷ್ಟು ಮನಿ ಸೇವ್ ಆಯಿತು? ನಮ್ಮ ಈ ಪುತ್ತೂರು ಜಿಲ್ಲೆ, ನಮ್ಮ ದಕ್ಷಿಣ ನಾವು ಕೊಟ್ಟ ಗಾಡಿಗೂ ನಿಮ್ಮ ಊರಲ್ಲಿರುವ ರೇಟಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಸರ್? ನಿಮಗೆ ಎಷ್ಟು ಸೇವ್ ಆಯಿತು ಅಂತ ನೀವು ಹೇಳ್ತೀರಾ?
ನಾ ಅವರಿಗೆ ಅಂದರೆ ಒಂದು 5-6 ಸಾವಿರ ರೂಪಾಯಿ ಸೇವ್ ಆಗಿದೆ ಸರ್.
ಅಲ್ಲ ಸರ್, 5-6 ಸಾವಿರ ರೂಪಾಯಿ ಅಲ್ಲ ಸರ್, ಒಂದು 10-15 ಸಾವಿರ ರೂಪಾಯಿ ಹತ್ರ ಹತ್ರ ಸೇವ್ ಆಗಿರ್ಬೋದು.
ಹೇಳಿ.
ಇರುವುದನ್ನೇ ಹೇಳಿ, ನಮ್ಮ ಅಭಿಮಾನಿಗೆಲ್ಲ ಗೊತ್ತಾಗಬೇಕಲ್ಲ ಇದೆಲ್ಲ.
ಇಲ್ಲ, ನಾನು ಬೇರೆ ಬೇರೆ ಗಾಡಿ ನೋಡಿದ್ದಿಲ್ಲಲ್ಲ, ಬೇರೆ ಕಡೆಗೆ ನಾನು ಚೆಕ್ ಮಾಡಿದ್ದಿಲ್ಲ ಗಾಡಿ. ಹಾಗಾಗಿ ನೋಡಿ ನನಗೆ ಗೊತ್ತಿಲ್ಲಲ್ಲ, ಗೊತ್ತಿದ್ದರೆ ಹೇಳಿದ್ದು.
ಅಂದಾಜು ಎಷ್ಟಿರ್ಬೋದು?
ಅಂದಾಜು 10,000 ಸರ್.
10,000 ಇರ್ಬೋದು.
ಹಾಂ, ಓಕೆ ರೀ.
ಓಕೆ ಸರ್, ನಮಗೆ ತುಂಬ ಖುಷಿ ಆಗ್ತದೆ. ಏನೇ ಇರಲಿ, ಪಾಪ ನಾನು ಸ್ವಲ್ಪ ಇವತ್ತು ಟಯರ್ಡ್ ಆಗಿದ್ದೇನೆ, ಹಾಗೆ ಸ್ವಲ್ಪ ಬ್ಯುಸಿ ಕೂಡ ಇದ್ದೇನೆ, ತುಂಬ ಮಾತಾಡಲಿಕ್ಕೆ ಆಗಲ್ಲ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗೆ ನೋಡ್ಬೋದು ನಮಗೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ಚಿತ್ತಾಪುರ ತಾಲೂಕಿನಿಂದ ಕಲಬುರಗಿ ಜಿಲ್ಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಸಾಯಿಬಣ್ಣ ನಾರಾಯಣ್ ಪಟ್ಟೇಕರ್ ಸರ್ ಅವರು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಸಾರಿಗೆ ನಾನು ಇವಾಗ ಗಾಡಿ ಡೆಲಿವರಿ ಕೊಡ್ತಾ ಇದ್ದೇನೆ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.